ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಂಜಿನಿಯರ್ ಆದಂತಹ ವಾಸುರವರು, ಹಾಗೆ ಸಹ ನಮ್ಮ ಮಿತ್ರರಾದಂತಹ ಸತೀಶ್ ರವರು, ದಳವಾಯಿ ಸತೀಶ್ ರವರು, ಹಾಗೆ ಲಕ್ಷ್ಮಣ್ ಸರ್ ಅವರನ್ನು ನಾವು ವೇದಿಕೆಗೆ ಆಹ್ವಾನಿಸ್ತೇವೆ. ಬನ್ನಿ ಸತೀಶ್. ರಾಜಪ್ಪ ಸರ್ ಬನ್ನಿ. ಹಾಗೆ ನಮ್ಮ ಶಾಲೆಯ ಶಿಕ್ಷಕರಾದಂತಹ ಶ್ರೀಮತಿ.
ಶುಭ ಮಧ್ಯಾಹ್ನ. ಈ ಸುಂದರ ಕಾರ್ಯಕ್ರಮವನ್ನು ಮೊದಲಿಗೆ ಪ್ರಾರ್ಥನೆಯ ಮೂಲಕ ಪ್ರಾರಂಭಿಸೋಣ. ಪ್ರಾರ್ಥನೆಯನ್ನು ಮಾಡಲು ಬರುತ್ತಿದ್ದಾರೆ ನನ್ನ ಸಹಪಾಠಿಯಾದ ಒಂಬತ್ತನೇ ತರಗತಿಯ ಕುಮಾರಿ ಕೃತಿಕಾ.
ಜಗಜ್ಜಾಲಪಾलं ಕಚತ್ಕण्ಠಮಾलं ಶರಶ್ಚಂದ್ರಭಾलं ಮಹಾದೈತ್ಯಕಾलं ನಭೋ ನೀಲದೇಹಂ ಭಜೇಹಂ. ಸಮಸ್ತಾಮರೇಶಂ ದ್ವಿರೇವಾಭಕೇಶಂ ಜಗತ್ಬಿಂಬವೇಶಂ ಹೃದಾಕಾಶದೇಶಂ ಸದಾ ದಿವ್ಯ.
ಏನು ಈ ಒಂದು ಸೆಪ್ಟೆಂಬರ್ ಐದನೇ ತಾರೀಕು ಹುಟ್ಟಿದಂಥ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನ್ಮ ದಿನಾಚರಣೆಯ ಅಂಗವಾಗಿ ನಾವು ಶಿಕ್ಷಕರ ದಿನಾಚರಣೆ ಹಾಗೂ ಮತ್ತೊಬ್ಬ ಮಹಾತ್ಮರು ಏನು ಈ ದಿನ ಆ, ಸೆಪ್ಟೆಂಬರ್ ಹದಿನೈದನೇ ತಾರೀಕು ಆ, ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು ಅನೇಕ ಸಾಧನೆಗಳನ್ನು ಮಾಡಿ ನಮ್ಮೆಲ್ಲರಿಗೂ ಕೂಡ ಅವರು ಮಾದರಿಯಾದಂತಹ ಇಬ್ಬರು ಮೇರ ವ್ಯಕ್ತಿತ್ವ ಇರ್ತಕ್ಕಂಥ ವ್ಯಕ್ತಿಗಳ ಈ ದಿನ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ, ಈ ದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ಲಯನ್ಸ್ ಕ್ಲಬ್ನ ಲಯನ್ ಕೆ ಮಹೇಶ್ ರವರು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಉಪಸ್ಥಿತರಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ.
ನೋಡಲ್ಲಿ ಮೇಡಮ್, ಕಳಿಸಿ ಅವ್ರ ಮೇಲೆ ಆ ಕಡೆ ಕೂತ್ಕೊಳ್ಳಿ, ಬಿಡಬೇಡ ಆ ಕಡೆ ಕುರ್ಚಿಯಲ್ಲಿ. ಹೆಸರು ಸರ್ ಸರ್
ಹಳ್ಳಿ ಜಿಲ್ಲೆಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿಯಲ್ಲಿ ಜನಿಸಿದರು. ಇವರ ತಂದೆ ಮೋಕ್ಷಗುಂಡಂ ಶ್ರೀನಿವಾಸ ಶಾಸ್ತ್ರಿ ಹಾಗೂ ತಾಯಿ ವೆಂಕಟ ಲಕ್ಷ್ಮೀ ವೆಂಕಟಮ್ಮ. ಇವರು ಖ್ಯಾತ ಇಂಜಿನಿಯರ್ ಹಾಗೂ ರಾಜನೀತಿಜ್ಞರಾಗಿದ್ದು ಭಾರತ ರತ್ನ ಎನ್ನುವ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಇವರ ನೆನಪಿಗಾಗಿ ಭಾರತದಲ್ಲಿ ಸೆಪ್ಟೆಂಬರ್ ಹದಿನೈದರಂದು ಇಂಜಿನಿಯರ್ಸ್ ದಿನವನ್ನು ಆಚರಿಸುತ್ತಾರೆ. ನಂತರ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಪ್ರಯುಕ್ತವಾಗಿ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುತ್ತೇವೆ. ತಂದೆ ತಾಯಿಯಂತೆ ಪ್ರೀತಿಸಿ ಜ್ಞಾನದ ಜ್ಯೋತಿಯನ್ನು ಬೆಳಗಿಸಿ ನಮ್ಮ ಭವಿಷ್ಯವನ್ನು ರೂಪಿಸುವಲ್ಲಿ ಶಿಕ್ಷಕರ ಕೊಡುಗೆ ಅಪಾರವಾದದ್ದು. ಶಿಕ್ಷಕರು ನಮಗೆ ಜ್ಞಾನ ನೀಡುವ ಗುರುಗಳಾಗಿ, ನಮ್ಮ ಭವಿಷ್ಯದ ಮಾದರಿಯಾಗಿ ಹಾಗೂ ನಮಗೆ ಪ್ರೋತ್ಸಾಹದಾಯಕರಾಗಿ ನಮ್ಮ ಜೊತೆ ನಿಂತು ನಮ್ಮನ್ನು ಮುನ್ನಡೆಸುತ್ತಾರೆ. ಅಂತಹ ಶಿಕ್ಷಕರಿಗೆ ಒಂದು ಗೌರವ ಸಲ್ಲಿಸಲು ಈ ದಿನ ಮಹತ್ವವಾಗಿದೆ.
ಶಿಕ್ಷಕರ ದಿನಾಚರಣೆ ಹಾಗೂ ಅಭಿಯಂತರರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದ್ರ ಬಗ್ಗೆ ಎರಡೂ ಮಾತಾಡಲಿಕ್ಕೆ ನಾನು ಇಚ್ಛೆಪಡ್ತೇನೆ. ಮೊದಲನೇದಾಗಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ, ಪರಿಪರಿ ಶಾಸ್ತ್ರವ ಓದಿದರೇನು ವ್ಯರ್ಥವಾಯಿತು ಭಕುತಿ ಅಂತೇಳಿ ದಾಸರು ಹೇಳುವಂತೆ ನಾವು ಇವತ್ತು ಇಲ್ಲಿದ್ದೀವಿ ಅಂದ್ರೆ ಬಹುಶಃ ಪ್ರತಿಯೊಬ್ಬರು ಕೂಡ ನಮ್ಮ ಯೋಗ್ಯತೆ ಇವತ್ತು ಈ ಮಟ್ಟಕ್ಕಿದೆ ಅಂದ್ರೆ ನಮ್ಮ ಗುರುಗಳು ನಮ್ಗೆ ಮಾರ್ಗದರ್ಶಕರಾಗಿ ಅವ್ರು ಕಲಿಸಿದಂತಹ ಪಾಠ ಇವತ್ತು ನಾವು ನಿಮ್ಮ ಮುಂದೆ ಇದ್ದೇವೆ. ಹಾಗಾಗಿ ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆಯನ್ನ ಆಚರಿಸುವಂತ ಉದ್ದೇಶ ಎಲ್ಲವೂ ಕೂಡ ವೇದ್ಯವಾಗಿರುವಂತಹ ವಿಷಯ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಅವ್ರ ಬಗ್ಗೆ ಹೇಳುತ್ತಾ ಹೋದ್ರೆ ಬಹುಶಃ ಸಾಕಷ್ಟು ಸಮಯ ತಗೊಳ್ಳುತ್ತೆ. ಎರಡು ಮಾತನ್ನು ಮುಗಿಸೋಣ. ತತ್ವಶಾಸ್ತ್ರದ ಪ್ರಾಧ್ಯಾಪಕರು, ಅನೇಕ ವಿಶ್ವವಿದ್ಯಾಲಯಗಳಿಗೆ ಸಂದರ್ಶಕ ಪ್ರಾಧ್ಯಾಪಕರಾಗಿ ಭೇಟಿ ಕೊಟ್ಟಂತವರು, ತತ್ವಜ್ಞಾನಿ, ದಾರ್ಶನಿಕರು, ಮಹಾಮಾನವತಾವಾದಿ, ಹಾಗೆಯೇ ನಾಡು ಕಂಡಂತಹ ಅಪರೂಪದ ರಾಜಕಾರಣಿ.
ರಾಷ್ಟ್ರಪತಿ ಹುದ್ದೆವರೆಗೆ ಹೋದಂತವ್ರು. ಆದ್ರೂ ಕೂಡ ನಾವು ಅವರನ್ನ ಒಬ್ಬ ಶಿಕ್ಷಕ ಅಂತಲೇ ಗುರುತಿಸ್ತೇವೆ ಅಂದ್ರೆ ಯೋಚನೆ ಮಾಡಿ, ಯಾವುದೇ ವೃತ್ತಿಯ ತಾಯಿ ಶಿಕ್ಷಕ ವೃತ್ತಿ ಅನ್ನೋದನ್ನ ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನಾವ್ ಏನೇ ಆಗ್ಬೇಕಾದ್ರೂ ಕೂಡ ಆ ಗುರುಗಳ ಮಾರ್ಗದರ್ಶನ ಮುಖ್ಯ ಅಂತ ನಾನು ಭಾವಿಸ್ತೇನೆ. ಒಂದು ಘಟನೆಯನ್ನ ಹೇಳ್ತೇನೆ ನಾನು ಮುಖ್ಯವಾಗಿ. ರಾಧಾಕೃಷ್ಣನ್ ಅವರು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿದ್ದಾಗ ಅಲ್ಲಿಂದ ಅವರಿಗೆ ಕೋಲ್ಕತ್ತಾಕ್ಕೆ ವರ್ಗಾವಣೆ ಆಗುತ್ತೆ. ಆಗ ಅವರ ನೆಚ್ಚಿನ ಶಿಷ್ಯರೆಲ್ಲ ಸೇರಿ ಒಂದು ಬೀಳ್ಕೊಡುಗೆಯನ್ನ ಮಾಡ್ತಾರೆ. ಒಲ್ಲದ ಮನಸ್ಸಿನಿಂದ ಕಣ್ಣೀರನ್ನ ಇಡ್ತಾ ಮಹಾರಾಜ ಕಾಲೇಜಿಂದ ರೈಲ್ವೆ ಜಂಕ್ಷನ್ ತನಕ ಸಾರೋಡನ್ನ ಸಿದ್ಧಪಡಿಸ್ತಾರೆ. ಆ ರಥಕ್ಕೆ ಸುಪ್ಪತ್ತಿಗೆಯಂತೆ ಶೃಂಗಾರ ಮಾಡ್ತಾರೆ, ಹೂವಿನಿಂದ ಅಲಂಕರಿಸ್ತಾರೆ. ಕುದುರೆಗಳನ್ನ ಕಟ್ಟೋದಿಲ್ಲ, ಸ್ವತಃ ವಿದ್ಯಾರ್ಥಿಗಳೇ ಆ ರಥವನ್ನು ಎಳ್ಕೊಂಡು ಹೋಗ್ತಾರೆ. ಎಲ್ಲಿ ತನಕ? ಮಹಾರಾಜ ಕಾಲೇಜಿಂದ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಮೇನ್ ಸ್ಟೇಷನ್ ಅಲ್ಲಿವರೆಗೆ. ಅಲ್ಲಿ ಹೋದ್ಮೇಲೆ ಅವರಿಗೆ ನಿರ್ಧಾರಿತಂತಹ ಕಂಪಾರ್ಟ್ಮೆಂಟ್ ಅಲ್ಲಿ ಅವರನ್ನ ಕೂರಿಸಿ ಹೇಗೆ ಒಡಗು ದಿಂಬನ್ನ, ರಕ್ತಕಂಬಳಿಯನ್ನ ಹಾಕಿ ಆ ಹೂವಿನ ಅಲಂಕಾರವನ್ನ ಮಾಡಿ ಭಕ್ತರು ದೈವ ಮಂದಿರವನ್ನ ಸಿಂಗರಿಸುವಂತೆ ಗೌರವದಿಂದ ಭಕ್ತಿಯಿಂದ ಅಳುತ್ತಳುತ್ತ ತಮ್ಮ ನೆಚ್ಚಿನ ಗುರುವನ್ನ ಬೀಳ್ಕೊಡ್ತಾರೆ. ಬಹುಶಃ ಒಬ್ಬ ಗುರುವಿಗೆ ಇದಕ್ಕಿಂತ ಇನ್ನೇನು ಬೇಕಿಲ್ಲ, ಇದಕ್ಕಿಂತ ಇನ್ನೇನು ಬೇಕಿಲ್ಲ ನಾನು ನಾನು ಭಾವಿಸ್ತೇನೆ. ಅಂತಹ ಮಹಾನ್ ಮಾನವತಾವಾದಿ ಅಂತಹ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆ ಸೆಪ್ಟೆಂಬರ್ ಐದರಂದು ಆಚರಣೆ ಮಾಡ್ತೇವೆ ನಾವು. ಇಡೀ ರಾಷ್ಟ್ರದಾದ್ಯಂತ ಆಚರಣೆ ಮಾಡ್ತೇವೆ. ಅನಿವಾರ್ಯ ಕಾರಣಗಳಿಂದ ನಾವು ಇಂದು ನಮ್ಮ ಶಾಲೆಯಿಂದ ಇವತ್ತು ಆಚರಿಸ್ತಾ ಇರೋದು. ನಾನೆಲ್ಲ ಶಿಕ್ಷಕರಿಗೆ ಈ ಮೂಲಕ ಒಂದು ಸಲಹೆಯನ್ನು ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರತಿಯೊಬ್ಬರು ಕೂಡ ನಾವು ಈ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ.
ರಾಧಾಕೃಷ್ಣರವರಂತಹ ಮಹಾನ್ ಚೇತನ.
ರಾಧಾಕೃಷ್ಣನ್ ಅವರು ರಾಷ್ಟ್ರಪತಿಯಾಗಿ ಆಯ್ಕೆ ಆದದ್ದು ಎಲೆಕ್ಷನ್ ಇಂದ ಅಲ್ಲ, ಯುನಾನಿಮಸ್, ಅವಿರೋಧ ಆಯ್ಕೆ. What A great. ಇವತ್ತು ಚುನಾವಣೆಗೆ ನಿಲ್ಬೇಕು ಅಂತ ಒದ್ದಾಡ್ತೇವೆ ನಾವು, ರಾಜಕೀಯ ಮಾಡ್ತೇವೆ, ಆದ್ರೆ ಅವಿರೋಧ ಆಯ್ಕೆ because of eminent personality. Yes, ಅದು ವ್ಯಕ್ತಿತ್ವ. ಅದು ಅಂತ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಸರ್ ವಿಶ್ವೇಶ್ವರಯ್ಯ ಅವರು ಮತ್ತು ರಾಧಾಕೃಷ್ಣನ್ ಅವರು ಇಬ್ರು ಕೂಡ ಮಹಾ ಮಹಾ ಮಾನವತಾವಾದಿಗಳು. ಇಂತಹ ಆದರ್ಶಪ್ರಾಯರ ಆದರ್ಶಗಳನ್ನ ಪ್ರತಿಯೊಬ್ಬರು ಕೂಡ, ಆ ಎಲ್ಲ ಶಿಕ್ಷಕರು, ಸಮಾಜ, ವಿದ್ಯಾರ್ಥಿಗಳು, ನಾವೆಲ್ಲರೂ ಕೂಡ ಅನುಸರಿಸುತ್ತೆ. ಆದ್ರೆ ಬಹುಶಃ ಆರ್ಥಿಕತೆಯಲ್ಲಿ ನಮ್ಮ ರಾಷ್ಟ್ರ ಪ್ರಪಂಚದಲ್ಲೇ ಮುಂಚೂಣಿಗೆ ಬರುತ್ತೆ, ಎಲ್ಲ ಸಮಸ್ಯೆಗಳನ್ನ ಮೆಟ್ಟಿ ನಿಲ್ತೇವೆ ನಾವು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಸಂದರ್ಭದಲ್ಲಿ ಎರಡು ಮಾತಾಡ್ಲಿಕ್ಕೆ.
ಪ್ರತಿಯೊಬ್ಬರು ಈ teachers day, engineers day, doctors ಡೇಗಳನ್ನ ಬಹುಶಃ ಅತ್ಯಂತ ಸಂತಸ ಪಡುವ ದಿನಗಳು.
ಏನಕ್ಕೆ ನಾವು ಲಯನ್ಸ್ನಲ್ಲೂ ಕೂಡ ಈ ರೀತಿಯ ಅವರವರ ಜಯಂತಿಯನ್ನ ಆಚರಿಸ್ತಾ ಇದ್ದೀವಿ ಅಂತ ನಾನು ಲಯನಿಸಂ ಬಂದಾಗ ಬಹಳಷ್ಟು ಪ್ರಶ್ನೆಗಳನ್ನ ನನ್ನಲ್ಲೂ ಮೂಡ್ತಾ ಇತ್ತು. ಬಹಳ ಸಿಕ್ಕಂತ ಅತ್ಯಂತ ಹಿರಿಯ ಲಯನ್ಸ್ ಧುರೀಣರನ್ನ ನಮ್ಮ ಕೇಳ್ತಾ ಇದ್ದೆ ನಾನು, ಯಾಕೆ ಈ ಮೂರು ಜನರ ದಿನಾಚರಣೆಯನ್ನ ನಾವು ಮಾಡ್ತಾ ಇರ್ತೀವಿ ಲಯನ್ಸಲ್ಲಿ, ಇನ್ನೂ ಬಹಳಷ್ಟು ಮಹಾನುಭಾವರಿದ್ದಾರೆ, ಅವರ ಜಯಂತಿಗಳನ್ನ ನಾವು ಯಾಕೆ ಮಾಡ್ತಾ ಇಲ್ಲ, ಲಯನ್ಸ್ಗಳಲ್ಲಿ ಆಚರಣೆಯಲ್ಲಿಲ್ಲ ಅಂತ. ಬಹುಶಃ ಅಲ್ಲಿ ಬಂದಂತ ವಿಚಾರ ವಿನಿಮಯಗಳಿಂದ ಅರ್ಥವಾದದ್ದೇನೆಂದ್ರೆ, ಈ ಶಿಕ್ಷಕರು, ಇಂಜಿನಿಯರ್ಸ್ಗಳು, ವೈದ್ಯರು ಬಹುಶಃ ಸಮಾಜದ ಅತ್ಯಂತ ಪ್ರಮುಖ ವೃತ್ತಿ ಬಾಂಧವರು. ಇವರುಗಳ ನೆನಪಿನಲ್ಲಿ ನಾವು ರಾಧಾಕೃಷ್ಣನ್ ಡೇ ಮಾಡಲ್ಲ, ನಮ್ಮ ವಿಶ್ವೇಶ್ವರಯ್ಯನವರ ದಿನವನ್ನು ಆಚರಿಸೋದಿಲ್ಲ, ನಮ್ಮ ಬಿ ಸಿ ರಾಯರವರ ದಿನವನ್ನು ಆಚರಿಸೋದಿಲ್ಲ. ಅವರು ಹುಟ್ಟಿದ ದಿನಗಳಂದು ನಮ್ಮ ಲಯನ್ಸ್ ಸಮಾಜದಲ್ಲಿರುವಂತ ಹಲವಾರು ಆ ವೃತ್ತಿಯ ಗಣ್ಯರನ್ನ, ಅವರು ಸಮಾಜಕ್ಕೆ ಕೊಟ್ಟಿರುವ ಕಾಣಿಕೆಗಳನ್ನ ಗುರುತಿಸಿ ಗೌರವಿಸಿ ಈ ರೀತಿಯ ಸಮಾಜದ ಗಣ್ಯರು ಇನ್ನಷ್ಟು ಹೆಚ್ಚೆಚ್ಚು ಸಾಮಾಜಿಕ ಕಾರ್ಯಕ್ರಮಗಳನ್ನ ರೂಪಿಸಿಕೊಂಡು ಸಮಾಜದಲ್ಲಿ ಗೌರವಯುತವಾಗಿ ವೃತ್ತಿಯನ್ನ ನಡೆಸಿ ಸಮಾಜಕ್ಕೆ ಕಾಣಿಕೆಗಳನ್ನ ನೀಡಲಿ ಅನ್ನೋ ಒಂದು ಸದಾಶಯದೊಂದಿಗೆ ನಮ್ಮ ಲಯನ್ಸ್ ಸಂಸ್ಥೆ ಈ ಮೂರು ವೃತ್ತಿಗಳಲ್ಲಿರುವ ಕೆಲವು ಗಣ್ಯರನ್ನ ಗುರುತಿಸಿ ಗೌರವಿಸುವುದನ್ನ ಒಂದು ಸಂಪ್ರದಾಯವನ್ನಾಗಿ ಮಾಡಿಕೊಂಡಿದ್ದೇವೆ. ಬಹುಶಃ ಇಂದಿನ ದಿನ ನಮ್ಮ ನಂಜನಗೂಡು ಲಯನ್ಸ್ ಸಂಸ್ಥೆಯು ಸಹ ನಮ್ಮ ಇಂಜಿನಿಯರ್ಸ್ ಹಾಗೂ ಶಿಕ್ಷಕರುಗಳನ್ನ ಈ ದಿನ ಗೌರವ ನೀಡ್ತಾ ಇದೆ. ಬಹುಶಃ ತುಂಬಾ ಸಂತೋಷ ಪಡುವ ದಿನ.
ಹಾಗೂ ಅಭಿಯಂತರರ ದಿನಾಚರಣೆಯನ್ನು ಇವತ್ತು ನಮ್ಮ ಸ್ಕೂಲ್ನಲ್ಲಿ ನಮ್ಮ ಲಯನ್ಸ್ ಸಂಸ್ಥೆ ಮತ್ತು ಶಿಕ್ಷಣ ಸಂಸ್ಥೆ ವತಿಯಿಂದ ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದ ಎಲ್ಲ ಶಿಕ್ಷಕರಿಗೆ ನಮ್ಮ ಲಯನ್ಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷನಾಗಿ ಎಲ್ಲ ನಿರ್ದೇಶಕರು ಹಾಗೂ ಕಾರ್ಯದರ್ಶಿ ಹಾಗೂ ಖಜಾಂಚಿ ಪರವಾಗಿ ಮೊಟ್ಟ ಮೊದಲು ಎಲ್ಲ ಶಿಕ್ಷಕರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಒಂದು ವಿಶೇಷ ಏನಪ್ಪಾ ಅಂದ್ರೆ, ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಲಯನ್ಸ್ ಶಿಕ್ಷಣ ಸಂಸ್ಥೆಯಲ್ಲೇ ಅತ್ಯುತ್ತಮ ಶಿಕ್ಷಕರನ್ನ ಆಯ್ಕೆ ಮಾಡಿ ಇವತ್ತು ನಮ್ಮ ಲಯನ್ಸ್ ಶಿಕ್ಷಕರನ್ನ ಇವತ್ತು ಅತ್ಯುತ್ತಮ ಶಿಕ್ಷಕರು ಅಂತೇಳಿ ಅವರಿಗೆ ಒಂದು ಗೌರವವನ್ನ ಮಾಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಲಯನ್ಸ್ ಸಂಸ್ಥೆಯ ಸದಸ್ಯರು ಹಾಗೂ ಈ ತಾಲೂಕಿನಲ್ಲಿ ಅತ್ಯುತ್ತಮ ಶಿಕ್ಷಣ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ರಾಜಪ್ಪರು ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ನಮ್ಮ ಲಯನ್ಸ್ ಮೈಸೂರಿನ ಲಯನ್ಸ್ನವರೇ ಆದಂತ ಅತ್ಯುತ್ತಮ ಇಂಜಿನಿಯರ್ ಆದಂತ ವಾಸು ಅವರು ಕೂಡ ಇವತ್ತು ಅಭಿಯಂತರ ದಿನಾಚರಣೆ ಪ್ರಯುಕ್ತ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಪ್ರೀತಿಯ ಮಕ್ಕಳೇ, ಇವತ್ತು ಶಿಕ್ಷಕರ ದಿನಾಚರಣೆಯ ಅರ್ಥಪೂರ್ಣ ಆಚರಣೆಗೆ ನಮ್ಮ ಪ್ರಿನ್ಸಿಪಾಲ್ ಅಂತ ಮಹೇಶ್ ಅವರು, ಜಯರಾಮನ್ ಅವರು ಈಗಾಗಲೇ ತಿಳಿಸಿಕೊಟ್ಟಿದ್ದಾರೆ.
ಹಾಗೆ ಇನ್ನೋರ್ವ ಅತ್ಯುತ್ತಮ ಶಿಕ್ಷಕಿ ನಮ್ಮ
ಮಧ್ಯಾಹ್ನದ ಶುಭಾಶಯಗಳು ಹಾಗೂ ಶಿಕ್ಷಕರ ದಿನಾಚರಣೆ ಹಾಗೂ ಅಭಿಯಂತರ ದಿನಾಚರಣೆಯ ಹಾರ್ದಿಕ.
ಜೆ ಎಸ್ ಎಸ್ ಸರಸ್ವತಿಪುರದಲ್ಲಿ ಬಿ ಎಸ್ ಸಿ ಬಿ ಎಡ್ ಹಾಗೂ ಶಾರದಾ ವಿಲಾಸ್ ಶಾಲೆಯಲ್ಲಿ ಪಡೆದಿದ್ದಾರೆ. ಮದುವೆಯ ನಂತರ ಶಿಕ್ಷಣಕ್ಕೆ ಸಹಕರಿಸಿದಂತಹ ಶ್ರೀಯುತ ಇವರ ಪತಿಯಾರಾದಂತಹ ಶ್ರೀಯುತ ಮಹೇಶ್ ಕುಮಾರ್ ಸರ್ ಅವರಿಗೆ ಧನ್ಯವಾದಗಳು. ಹಾಗೂ ಇವರಿಗೆ ಒಬ್ಬ ಸುಂದರ ಗಂಡು ಮಗು ಇದ್ದು ಚಿನ್ಮಯ್ ಎಂ ಮಾದಪ್ಪ ಇವರು ವಿಜ್ಞಾನ ಮಕ್ಕಳೇ ಜೋರಾಗಿ ಚಪ್ಪಾಳೆ ಹಾಕ್ಬೇಕು, ವಿಷಲ್ ಹಾಕಬೇಡಿ ಯಾರು ಸಹ. ನಮ್ಮ ನಿಮ್ಮ ನೆಚ್ಚಿನ ಶಿಕ್ಷಕಿಯಾದಂತಹ ಶಿಲ್ಪಾ ಎಚ್ ಎಸ್ ಮೇಡಮ್ ರವರಿಗೆ ಸನ್ಮಾನ. ಧನ್ಯವಾದಗಳು. ಈ ಅವಕಾಶ ಕೊಟ್ಟ ಎಲ್ಲರಿಗೂ ಸಹ ಧನ್ಯವಾದಗಳು.
ಸನ್ಮಾನ ಮಾಡಿದಂತ ಎಲ್ಲ ಗಣ್ಯರಿಗೂ ಧನ್ಯವಾದಗಳು.
ಈ ದಿನ ನಮ್ಮ ಸಂಸ್ಥೆಯ ಸಂಸ್ಥೆಯಿಂದ ಸನ್ಮಾನ ಸ್ವೀಕರಿಸಲು ಬಂದಿರುವಂತ ಅಭಿಯಂತರರು ಆದಂತ ಎಂ ಆರ್ ವಾಸುರವರನ್ನು ನಿಮಗೆಲ್ಲ ಪರಿಚಯ ಮಾಡುವ ಸೌಭಾಗ್ಯ ನನ್ನದಾಗಿದೆ. ಶ್ರೀಯುತರು ಶ್ರೀಯುತ ಎಂ ಆರ್ ವಾಸು ಎಇ ರವರು ದಿನಾಂಕಕ್ಕೆ ಕಲ್ಪಿಸುವ ರಾಜ್ಯ ಹೆದ್ದಾರಿಯಲ್ಲಿ ಜಿಲ್ಲಾ ಮುಖ್ಯ ರಸ್ತೆಗಳ ಅಭಿವೃದ್ಧಿ ಕೆಲಸಗಳನ್ನು ಹಾಗೂ ಕಾಡಸಿದ್ದೇಶ್ವರ ಬೆಟ್ಟಕ್ಕೆ ಹೊಸ ರಸ್ತೆ ನಿರ್ಮಾಣ.
ಸಭೆಗೆ ಪರಿಚಯಿಸಿದಂತಹ ಕಾರ್ಯದರ್ಶಿಗಳಾದ ಉಮೇಶ್ ಅವರಿಗೆ ಧನ್ಯವಾದಗಳು.